ಜನನಿ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ. ನಿಮ್ಮ ನಿಮ್ಮ ರಾಶಿಗಳು, ನಕ್ಷತ್ರಗಳು, ಗ್ರಹಚಾರ ದೋಷಗಳು, ಗ್ರಹದ ಬಲಗಳು, ಕಾರ್ಯದಲ್ಲಿ ಯಶಸ್ಸು ಇವೆಲ್ಲವೂ ಕೂಡ ಬರಬೇಕು ಅಂತ ಅಂದ್ರೆ ಒಂದು ಜಾತಕ ಅಂತಕ್ಕಂಥದ್ದನ್ನ ರೆಡಿ ಮಾಡ್ಕೋತಾರೆ. ಆ ಜಾತಕವನ್ನ ಬರಿತಕ್ಕಂಥ ಸಮಯದಲ್ಲಿ ಬರ್ತಕ್ಕಂಥ ಶ್ಲೋಕವನ್ನ ನಾನು ನಿಮಗೆ ಹೇಳ್ತೀನಿ. ಜನನಿ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆಯ ಜನ್ಮ ಪತ್ರಿಕಾ. ಹೌದಲ್ವಾ? ನಿಮ್ಮ ಜನ್ಮ ಪತ್ರಿಕೆಗೆ ಆಯಸ್ಸು, ಅಭಿವೃದ್ಧಿ ಇವೆಲ್ಲವೂ ಕೂಡ ಪ್ರಾಪ್ತಿಯಾಗಲಿ ಅಂತಕ್ಕಂಥ ಒಂದು ವಿಚಾರವನ್ನ ಇಟ್ಕೋತಾ ನಿಮ್ಮ ದ್ವಾದಶ ರಾಶಿಯ ಗೋಚಾರ ಫಲ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಿದೆ, ಯಾರಿಗೆಲ್ಲ ಅನುಕೂಲಗಳು ಬರುತ್ತೆ, ಯಾರಿಗೆಲ್ಲ ಅನಾನುಕೂಲಗಳು ಬರುತ್ತೆ, ಯಾರಿಗೆಲ್ಲ ಕಷ್ಟ ಕಾರ್ಪಣ್ಯಗಳು ಹೆಚ್ಚುತ್ತೆ, ಯಾರಿಗೆ ಸುಖ ಜೀವನ ಪ್ರಾಪ್ತಿಯಾಗತ್ತೆ, ಯಾರಿಗೆ ರಾಜಯೋಗ, ಯಾರಿಗೆ ಗಜಕೇಸರಿ ಯೋಗ, ಯಾರಿಗೆ ರವಿಗುರು ಯೋಗ, ಯಾರಿಗೆ ಧನಯೋಗ, ಯಾರಿಗೆ ವಾಹನ ಯೋಗ, ಯಾರಿಗೆ ಗೃಹ ಯೋಗ, ಯಾರಿಗೆ ಮಾಂಗಲ್ಯ ಯೋಗ, ಇವೆಲ್ಲವನ್ನೂ ಕೂಡ ನಾವು ಅವಲೋಕವನ್ನ ಮಾಡೋಣ. ಹಾಗೆ ಇಂಥ ಒಂದು ದ್ವಾದಶ ರಾಶಿಯವರಿಗೆ ಇರ್ತಕ್ಕಂಥ ತೊಂದರೆ ತಾಪತ್ರಯಗಳು ನಿವಾರಣೆಯಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ದ್ವಾದಶ ರಾಶಿಯ ಭವಿಷ್ಯವನ್ನ ನಾನು ಪ್ರಾರಂಭವನ್ನ ಮಾಡ್ತಾ ಇದ್ದೇನೆ. ಈ ಕಟಕ ರಾಶಿಯವರಿಗೆ ಈ ಸೆಪ್ಟೆಂಬರ್ ಮಾಸದಲ್ಲಿ ಶೀತ ಸಂಬಂಧವಾದ ರೋಗಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ. ಯಾಕೆಂದ್ರೆ ನಿಮ್ಮ ಕಟಕಕ್ಕೆ, ಕಟಕ ಲಗ್ನಕ್ಕೆ, ಕಟಕ ರಾಶಿಗೆ ಅಧಿಪತಿ ಚಂದ್ರ. ಚಂದ್ರನನ್ನ ಜಲಕಾರಕ ಅಂತ ನಾವು ಕರಿತೇವೆ. ಶೀತ ಅಂತಕ್ಕಂಥದ್ದು ಅಧಿಕವಾಗತ್ತೆ. ಅದರಲ್ಲೂ ಯಾರಾದರೂ ಫ್ರಿಡ್ಜಲ್ಲಿ ಇಟ್ಟಿರ್ತಕ್ಕಂಥ ಸಾಮಗ್ರಿಗಳನ್ನು ಉಪಯೋಗಿಸ್ತಕ್ಕಂಥವರು ಯಾರು ಇದ್ದೀರೋ ಈ ಕಟಕ ರಾಶಿಯವರಿಗೆ ರೋಗ ರುಜಿನಗಳು ಅಂತಕ್ಕಂಥದ್ದು ಅಧಿಕವಾಗಿ ಉತ್ಪತ್ತಿಯಾಗತ್ತೆ. ಎಚ್ಚರಿಕೆ ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಆಹಾರ ಸೇವನೆ ಎಚ್ಚರಿಕೆ. ಶರೀರದಲ್ಲಿ ಉಷ್ಣಾಂಶ ಶೀತಾಂಶ ಸಮತೋಲನವನ್ನ ಕಾಪಾಡ್ಕೊಳ್ಳಿಕ್ಕಾಗಲ್ಲ ಈ ಮಾಸ. ಯಾವಾಗ ಒಬ್ಬ ಮನುಷ್ಯನಿಗೆ ಆರೋಗ್ಯ ಸರಿ ಇಲ್ಲ ಅಂದ್ರೆ ಅವರ ಮುಂದೆ ಮೃಷ್ಟಾನ್ನವನ್ನ ಇಟ್ಟರೂ ಕೂಡ ಅದು ವಿಷವಾಗಿ ಪರಿವರ್ತನೆಯಾಗತ್ತೆ. ಅರ್ಥ ಮಾಡ್ಕೊಳ್ಳಿ. ನಿಮಗೆ ಜ್ವರ ಬಂದಾಗ ಒಬ್ಬಟ್ಟು ಊಟ ನಿಮಗೆ ಬಡಿಸಿದ್ರೆ ಏನಾಗತ್ತೆ? ರುಚಿ ಸಿಗುತ್ತಾ? ಹಾಗೆ ನಿಮ್ಮ ಕೆಲಸದಲ್ಲೂ ಕೂಡ ಮನಸ್ಸಿನ ಮೇಲೆ ಯಾವಾಗ ಪರಿಣಾಮವನ್ನ ಬೀರುತ್ತೋ ಆಗ ಚೆನ್ನಾಗಿರ್ತಕ್ಕಂಥವರನ್ನು ಕೂಡ ನೀವೇ ನಿಂದನೆಗೆ ಒಳಗ ಒಳಗಾಗ ಮಾಡ್ತೀರಾ. ನೀವೇ ಒಳಗಾಗೋ ರೀತಿ ಮಾಡಿಬಿಟ್ಟು ನಾನೇನು ಮಾಡಿಲ್ಲ ಅನ್ನೋ ರೀತಿ ಕೂತ್ಕೋತೀರಾ. ಅಯ್ಯೋ ನಾನ್ ಮಾಡದ್ನ, ನನಗೆ ಗೊತ್ತೇ ಇಲ್ಲ, ಏ ನಾನು ಮಾತೇ ಆಡಿಲ್ಲ. ಮಾತಿನ ಮೇಲೆ ನಿಗವನ್ನ ಇಟ್ಟು ಮಾತನಾಡ್ತಕ್ಕಂಥ ಕೆಲಸವನ್ನ ಮಾಡಿ. ದೊಡ್ಡವರು ಹೇಳ್ತಾರೆ, ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ ದೊಡ್ಡವರು ಮಾತು ಹೇಳ್ತಾರೆ. ಇದು ಸತ್ಯವಾಗಿರ್ತಕ್ಕಂಥ ವಿಚಾರ. ಈ ಕಟಕ ರಾಶಿಯವರಿಗೆ ಈ ಮಾಸದಲ್ಲಿ ಮಾತಿನ ಮೇಲೆ ಎಚ್ಚರಿಕೆಯನ್ನ ಇಟ್ಟು ಮಾತನಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಎಲ್ಲೂ ಕೂಡ ಅವಾಚ್ಯ ಶಬ್ದಗಳನ್ನ ಉಪಯೋಗಿಸಬೇಡಿ. ಕಲಹಗಳಾಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ.
ಮಾತಿಗೆ ಮಾತು ಬೆಳೆಯೋದು, ಕಲಹಗಳಾಗುವುದು, ಶತ್ರುತ್ವ ಉತ್ಪತ್ತಿ ಆಗುವುದು, ಇವೆಲ್ಲವೂ ಕೂಡ ಪ್ರಾಪ್ತಿಯಾಗತ್ತೆ. ಆದಷ್ಟು ಜಾಗ್ರತೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಗುರುಗಳೇ, ಹಾಗಾದ್ರೆ ನಮಗೆ ಶುಭ ಫಲಗಳಿಲ್ವ? ಖಂಡಿತವಾಗಿ ಶುಭ ಫಲಗಳಿದೆ. ಉಣ್ಣೋಕೆ ತಿನ್ನೋಕೆ ಕಮ್ಮಿ ಇಲ್ಲ, ಇಷ್ಟ ಕಾಮ್ಯಾರ್ಥಗಳು ನೆರವೇರುತ್ತೆ, ಕೈಯಲ್ಲಿ ಹಣ ಸ್ವಲ್ಪ ಮಟ್ಟಿಗೆ ಓಡಾಡುತ್ತೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಕಮ್ಮಿ ಬರಬೇಕು ಅಂದ್ರೆ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇಷ್ಟೇ. ಚಂದ್ರಮೌಳೇಶ್ವರ ದೇವಾಲಯ ಎಲ್ಲಿದೆಯೋ ನೋಡ್ಕೊಳ್ಳಿ. ಪ್ರತಿ ಸೋಮವಾರ ಬಿಲ್ವಾರ್ಚನೆ ಅಥವಾ ಕ್ಷೀರಾಭಿಷೇಕ, ಇಲ್ಲ ಶಕ್ತಿ ಇದೆಯಾ ರುದ್ರಾಭಿಷೇಕ, ರುದ್ರಾಚಮೆ ಪಾರಾಯಣ, ಸಹಸ್ರ ದಾರ ಜಲಾಭಿಷೇಕ. ಶಿವಲಿಂಗದ ಮೇಲೆ ಒಂದು ದಾರ ಪಾತ್ರ ಕಟ್ಟಿರ್ತಾರೆ ಗೊತ್ತಾ? ಸಹಸ್ರಧಾರ ಜಲಾಭಿಷೇಕವನ್ನ ಮಾಡಿಸ್ತಕ್ಕಂಥದ್ದು, ರುದ್ರಾಭಿಷೇಕ ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡಿ, ಆ ತೀರ್ಥ ಪ್ರಾಶನವನ್ನ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ರುದ್ರಾಭಿಷೇಕದ್ದು ಪ್ರತಿ ಸೋಮವಾರ ಎಷ್ಟು ಒಂದು ನಾಲ್ಕು ಸೋಮವಾರ ಬರ್ಬೋದು, ಇಲ್ಲ ಐದೇ ಸೋಮವಾರ ಬರಲಿ ಬಿಡಿ, ಏನು ಕಳ್ಕೋತೀರಾ ದೈವಶಕ್ತಿಗಿನ್ನಾನ? ಈ ರೀತಿ ನೀವು ಮಾಡುವುದಾದರೆ ನಿಮಗೆ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಕಮ್ಮಿ ಆಗತ್ತೆ.